ಸದಾ ಕಾಲದಲ್ಲಿ ನಮಗೆ ಯಾವುದೇ ತರದ ಭಯ ಇರಲಿ, ಇಮಿಡಿಯೇಟ್ಲಿ ನಮಗೆ ಏನಾದ್ರು ಸೊಲ್ಯೂಷನ್ ಬೇಕು ಅಂದ್ರೆ ಈ ಒಂದು ಮಂತ್ರ ಹೇಳ್ಕೊಳ್ಬೇಕು ಭೂತರಾಜರದು. 2 months back ವೈಶಾಖಕ್ಕಿಂತ ಮುಂಚೆ ಒಬ್ರು ಭೂತರಾಜರ ಪೂಜೆಗೆ ಬಂದಿದ್ರು. ಬಂದಾಗ ಅವರು ನಿಂತ್ಕೊಳ್ಳೋಕೆ ಕೂಡ ಆಗ್ತಿರ್ಲಿಲ್ಲ, ಅವ್ರು ವೀಲ್ ಚೇರ್ ಅಲ್ಲಿ ಬಂದಿದ್ದು, ವಾಪಸ್ ಹೋಗ್ತಾ ಆರಾಮಾಗಿ ನಡ್ಕೊಂಡು ಹೋಗಿದ್ರು.
ಇಲ್ಲಿ ಒಂದೊಂದು ಕಲ್ಲುಗಳಲ್ಲೂ ಅದು ಶಕ್ತಿ ಅನ್ನೋದು ಮೈ ಒಂದು ರೋಮಾಂಚನಗೊಳಿಸುತ್ತೆ.
ಈ ಸಾನ್ನಿಧ್ಯದಲ್ಲಿ ಏನಪ್ಪಾ ಅಂತಂದ್ರೆ, ನಾವೇನೇ ಬಂದು ಸಂಕಲ್ಪ ಮಾಡಿದ್ರು ಕೂಡ ಶತಸಿದ್ಧಿ 100% ನಮ್ಗೆ ರಿಸಲ್ಟ್ ಬರುತ್ತೆ.
ತುಂಬ ಟೆನ್ಷನಲ್ಲಿ ಬಂದಿದ್ದೆ ಆ್ಯಕ್ಚುಲಿ ನಾನು. ಬಟ್ ಅಲ್ಲಿ ಬಂದು ಸ್ವಾಮಿಯ ಒಂದು ತಪಸ್ಸನ್ನು ಮಾಡಿದಾಗ, ಸಂಕಲ್ಪವನ್ನು ಹೇಳ್ಕೊಂಡಾಗ ನನಗೆ ರೋಮಾಂಚನ ಆಯಿತು.
ಒಬ್ಬ ಮನುಷ್ಯನಿಗೆ ಧೈರ್ಯ ಬಹಳ, ಧೈರ್ಯಂ ಸರ್ವತ್ರ ಸಾಧನ. ಯಾವಾಗಲೂ ನಮ್ಗೆ ಧೈರ್ಯ ಇರಲೇಬೇಕು. ನಾವು ಜೀವನದಲ್ಲಿ ಮುಂದೆ ಹೋಗ್ಬೇಕಂದ್ರೆ ಧೈರ್ಯ ಬೇಕು. ಆ ಧೈರ್ಯ ಭಗವಂತ ಕೊಡೋದ್ರಿಂದ ಆ ಭಗವಂತನಿಗೆ ಬಂದು ಶರಣಾಗ್ಬಿಟ್ರೆ ಮಿಕ್ಕಿದ್ದೇನು ಬೇಕಾ ಭಗವಂತ ನೋಡ್ಕೊಳ್ತೇನೆ ಅನ್ನೋ ನಂಬಿಕೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುನಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿ ನರಹರಿ ಆಚಾರ್ ಅಂತ, ಎಲುಮೇಲಿ ಮನೆತನದವರು. ನಮ್ಮ ತಾತ ಅವರು ಎಸ್ ರಾಘವೇಂದ್ರ ಆಚಾರ್ ಅಂತ, ಅವರು ಹರಿಕಥಾ ವಿದ್ವಾನರು ಮತ್ತು ಜ್ಯೋತಿಷ್ಯ ಪಂಡಿತರು ಕೂಡ ಆಗಿದ್ದರು. ನಮ್ಮ ತಂದೆಯವರು ಡಾಕ್ಟರ್ ಎಸ್ ಆರ್ ವಾದಿರಾಜಾಚಾರ್ ಅಂತ, ಅವರು ಕೂಡ ಜ್ಯೋತಿಷ್ಯರು. ಈಗ ನಾವು ಮೂರು ಪರಂಪರೆಯಿಂದ ಈ ಒಂದು ಅಭಯಲಕ್ಷ್ಮೀ ನರಸಿಂಹ ಅಥವಾ vajrakshethra ಅಂತ ಏನು ಕರೀತಾರೆ, ಕಂಬದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂತ, ಅದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 75-80 ವರ್ಷಗಳ ಒಂದು ಸಂದರ್ಭ ಇದು. ಈಗ 48ನೇ ವರ್ಷದ ನರಸಿಂಹ ಜಯಂತಿ ಮುಂದಿನ ವರ್ಷ ಬರ್ತಾ ಇದೆ. ಹಾಗಾಗಿ ಇಡೀ ವರ್ಷ ಸಂಪೂರ್ಣವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಒಳಗಿರೋದು ಮೂಲದೇವರು ಅಭಯಲಕ್ಷ್ಮೀ ನರಸಿಂಹದೇವರು ಮತ್ತೆ ಪಟ್ಟಾಭಿರಾಮ ದೇವರು. ಅಭಯಲಕ್ಷ್ಮೀ ನರಸಿಂಹದೇವರು, ಪಟ್ಟಾಭಿರಾಮ ದೇವರು ಎರಡೂ ಏಕಶಿಲಾ ಸಾಲಿಗ್ರಾಮ ಮೂರ್ತಿ, ಒಂದೇ ಪಟ್ಟದಲ್ಲಿ ಪೂಜೆ ಆಗೋದು. ಅಂದ್ರೆ ಒಂದೇ ಕಡೆ ನರಸಿಂಹದೇವರು ಮತ್ತೆ ರಾಮದೇವರು. ನಮಗೆ ಸಾಧಾರಣವಾಗಿ ಏನು ಒಂದು ಗರ್ಭಗುಡಿಯಲ್ಲಿ ಒಂದು ದೇವರನ್ನು ನೋಡಿ ಅಭ್ಯಾಸ ಇರುತ್ತೆ. ಆದ್ರೆ ಇಲ್ಲಿ ಜೋಡಿ ಅಂದ್ರೆ ಒಳಗಿರೋದು ಅಭಯಲಕ್ಷ್ಮೀ ನರಸಿಂಹದೇವರು ಮತ್ತೆ ಪಟ್ಟಾಭಿರಾಮ ದೇವರು, ಎರಡೂ ಇರೋದು ವಿಶೇಷ. ಏನದು ವಿಶೇಷ ಅಂದ್ರೆ, ಪಟ್ಟಾಭಿರಾಮ ದೇವರು ಅಥವಾ ರಾಮದೇವರು ಧರ್ಮ ಸಂಸ್ಥಾಪನೆ, ಧರ್ಮ ಪರಿಪಾಲನೆ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ರೆ, ಆ ಧರ್ಮ ಮಾಡಿದ್ರೆ ಯಾವ ರೀತಿ ಉಗ್ರವಾಗಿ ಸಂಹಾರ ಮಾಡೋದಕ್ಕೆ ಶಕ್ತಿ ಇದೆ ಭಗವಂತನಿಗೆ ಅನ್ನೋ ಎರಡು ದಶಾವತಾರ ರೂಪಗಳು ನರಸಿಂಹದೇವರು ಮತ್ತೆ ರಾಮದೇವರು. ಅದೆರಡೂ ಒಂದೇ ಕಡೆ ಪೂಜೆ ಆಗೋದು ವಿಶೇಷ. ಇನ್ನು ಮುಂದೆ ದಶಾವತಾರ ಸಹಿತ ಶ್ರೀನಿವಾಸ ದೇವರು, ಅದು ಕೂಡ ಬಹಳ ವಿಶೇಷ. ಇಲ್ಲಿ ಜಪದ ರಾಘವೇಂದ್ರ ಸ್ವಾಮಿಗಳು, ಅವರ ಪೂಜೆ, ಅವರ ಜಪ ಆರಾಧನೆ ಮಾಡೋದು ಕೂಡ ಬಹಳ ವಿಶೇಷ. ಇದು vajrakshethra ಅಂತ ದೇವಸ್ಥಾನದ ಹೆಸರು. ಯಾಕೆ vajrakshethra ಅಂತ ದೇವಸ್ಥಾನದ ಹೆಸರು ಬಂತು? ಮೂರು ನರಸಿಂಹದೇವರ ಕ್ಷೇತ್ರ. ಮೊದಲನೇದು ಅಭಯಲಕ್ಷ್ಮೀ ನರಸಿಂಹದೇವರು, ಎರಡನೇದು ಸ್ತಂಭ ಲಕ್ಷ್ಮೀ ನರಸಿಂಹದೇವರು, ಮೂರನೇದು ಕುಬೇರ ಲಕ್ಷ್ಮೀ ನರಸಿಂಹದೇವರು.
ಮೂರು narasimha ದೇವರು ವಜ್ರದ ಆಕಾರದಲ್ಲಿ ಇರೋದ್ರಿಂದ, ವಜ್ರ ಹಾಕಂದ್ರೆ ವಜ್ರ ಅಂತ ನಮಗೆ ವಜ್ರ ಅಂದ ತಕ್ಷಣ ಟ್ರಯಾಂಗಲ್ ಶೇಪ್ ಜ್ಞಾಪಕ ಬರುತ್ತೆ. ಹಂಗಾಗಿ ಆ ತ್ರಿಕೋಣಾಕಾರದಲ್ಲಿ ಪ್ರತಿಷ್ಠೆ ಆಗಿರೋದ್ರಿಂದ ಇದಕ್ಕೆ vajrakshethra ಅಂತ ಹೆಸರು. ಇದು ಸ್ತಂಭ ಲಕ್ಷ್ಮೀ narasimha, ಕುಬೇರ ಲಕ್ಷ್ಮೀ narasimha ದೇವರು, ಅಭಯ ಲಕ್ಷ್ಮೀ narasimha ದೇವರು. ಯಾವುದೇ ತರಹದ ಕಲ್ಯಾಣ ಕಾರ್ಯಗಳು ಆಗ್ತಾ ಇಲ್ಲ, ಶುಭ ಕಾರ್ಯಗಳು ಆಗ್ತಾ ಇಲ್ಲ, ನಾವು ಅಂದ್ಕೊಂಡಿದ್ದ ಕೆಲಸಗಳು ನಡೀತಾ ಇಲ್ಲ, ಏನೋ ಒಂದು 90% ಆಗುತ್ತೆ, ಇನ್ನು 10% ಎಷ್ಟು ಸ್ವಲ್ಪ ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ. ಈ ಥರದ್ದೆಲ್ಲ ಇದ್ರೆ ದಯವಿಟ್ಟು ಬಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಹೋಗ್ರಿ. ನಿಮ್ಗೆ ಎಷ್ಟೋ ಸಮಸ್ಯೆಗಳು ಸಾಲ್ವ್ ಆಗಿದೆ. ಏನಂದ್ರೆ ಎಷ್ಟೋ ಸಮಸ್ಯೆಗಳು ಸಾಲ್ವ್ ಆಗಿರೋದು ನಾವು ನಮ್ಮ ಕಣ್ಣಾರೆ ನೋಡಿದೀವಿ. ಹಂಗಾಗಿ ಅದೊಂದು ಭರವಸೆ ಅಂತ ಹೇಳ್ಬೋದು. ಬಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಅರ್ಚನೆ ಮಾಡಿಸಿ ಸೇವಾದಿಗಳನ್ನ ಮಾಡಿಸಿ ಹೋದವ್ರಿಗೆ ಭಗವಂತ ಸಂಪೂರ್ಣ ಅನುಗ್ರಹ ಮಾಡೇ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ.
ಇಲ್ಲಿ ಒಂದೊಂದು ಕಲ್ಲುಗಳಲ್ಲೂ ಅದು ಸತ್ಯ ಅನ್ನೋದು ಮೈ ಒಂದು ರೋಮಾಂಚನಗೊಳಿಸುತ್ತೆ. ಆ ಭಗವಂತನ ಸನ್ನಿಧಾನದಲ್ಲಿ ಏನೇ ಕಷ್ಟ ಇದ್ರೂ ತೀರುತ್ತೆ ಅನ್ನೋದಕ್ಕೆ ಎಷ್ಟೋ ದೇವಸ್ಥಾನಕ್ಕೆ ಹುಡ್ಕೊಂಡು ಹೋಗ್ಬೇಕು, ಒಂದೊಂದು ದೇವ್ರಿಗೂ ನೋಡ್ಬೇಕು ಅಂತಂದ್ರೆ. ಇಲ್ಲಿ ಬಂದ್ರೆ ಎಲ್ಲಾ ದೇವ್ರುಗಳ್ನು ಒಟ್ಟಿಗೆ ನಾವು ಪೂಜೆ ಮಾಡುವಷ್ಟು ಒಂದು ನೆಮ್ಮದಿ ತೃಪ್ತಿ ನಮ್ಗೆ ಇಲ್ಲಿ ಸಿಗತ್ತೆ.
ಈ ಸಾನ್ನಿಧ್ಯದಲ್ಲಿ ಏನಪ್ಪಾ ಅಂತಂದ್ರೆ, ನಾವೇನೇ ಬಂದು ಸಂಕಲ್ಪ ಮಾಡಿದ್ರು ಕೂಡ ಶ್ರದ್ಧಾ ಭಕ್ತಿಯಿಂದ ಆ ಸಂಕಲ್ಪಕ್ಕೆ ತಕ್ಕ ಹಾಗೆ ನಾವು ನಡ್ಕೊಂಡ್ರೆ ಶತಸಿದ್ಧಿ 100% ನಮ್ಗೆ ರಿಸಲ್ಟ್ ಬರುತ್ತೆ.
ಸ್ವಾಮಿಯ ಧ್ಯಾನವನ್ನ ಮಾಡಿದಾಗ ನನಗೂ ಬಹಳ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ ಸಿಕ್ತು. ತುಂಬ ಟೆನ್ಷನಲ್ಲಿ ಬಂದಿದ್ದೆ ಆ್ಯಕ್ಚುಲಿ ನಾನು, ಬಟ್ ಅಲ್ಲಿ ಬಂದು ಸ್ವಾಮಿಯ ಒಂದು ತಪಸ್ಸನ್ನು ಮಾಡಿದಾಗ, ಸಂಕಲ್ಪವನ್ನು ಹೇಳ್ಕೊಂಡಾಗ ನನಗೆ ರೋಮಾಂಚನ ಆಯಿತು.
ನಾ ಅನಿತಾ ಅಂತ ಸುಮಾರು ಒಂದು 8 ವರ್ಷದಿಂದ 8-9 ವರ್ಷದಿಂದ ಬರ್ತಾ ಇದ್ದೀನಿ. ಈ ದೇವಸ್ಥಾನ ತುಂಬ ಪುರಾತನವಾದದ್ದು. ನನ್ನ ಫ್ರೆಂಡ್ಸ್ ಸಜೆಷನ್ ಮೇಲೆ ನಾನು ಇಲ್ಲಿ ಬಂದೆ. ಬಂದು ಸುಮಾರು ಒಂದು 7-8 ವರ್ಷದಿಂದನೂ ಕಂಟಿನ್ಯೂಸ್ ಬರ್ತಾ ಇದ್ದೀನಿ. ನಂಗೆ ಏನೇ ಮನೇಲಿ ಸಣ್ಣ ಪುಟ್ಟ ತೊಂದರೆ ಆದ್ರೂ 9 ದಿವಸ ಕಂಟಿನ್ಯೂಸ್ ಈ ನಮ್ಮಪ್ಪಂಗೆ ಬಂದು ನಾವು ಪೂಜೆ ಸಲ್ಲಿಸ್ಕೊಂಡು ಹೋಗಿ 9ನೇ ದಿವಸ ಅಭಿಷೇಕ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಅಮಾವಾಸ್ಯೆಯಲ್ಲಿ ಹೋಮ ಎಲ್ಲ, ದುರ್ಗಾ ಪೂಜೆ ಎಲ್ಲ ಇರುತ್ತೆ. ಅಮಾವಾಸ್ಯೆಗೂ ಇಲ್ಲಿ ಪೂಜೆ ನಡೆಯುತ್ತೆ, ಹುಣ್ಣಿಮೆಗೂ ಪೂಜೆ ನಡೆಯುತ್ತೆ. ತುಂಬ ವಿಶೇಷವಾದಂಥ ದಿನಗಳಲ್ಲಿ ಈ ತುಂಬ ವಿಶೇಷವಾದಂಥ ಕಲ್ಯಾಣೋತ್ಸವ ಕೂಡ ನಡೀತಾ ಇರುತ್ತೆ. ಅನೇಕ ಕಾರ್ಯಕ್ರಮಗಳು ದಿನ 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 ಒಂದಲ್ಲ ಒಂದು ಕಾರ್ಯಕ್ರಮ ನಡೀತಾನೆ ಇರುತ್ತೆ. ಇಲ್ಲಿರೋ ಜನಗಳು ಅಷ್ಟೇ ಭಕ್ತಾದಿಗಳು ದಿನ ದಿನಕ್ಕೂ ಹೆಚ್ಚುತ್ತಾ ಇದ್ದಾರೆ. ಅದರಿಂದ ನಾವು ಇದನ್ನ ಸತತವಾಗಿ ಮಂಗಳವಾರ ಮತ್ತೆ ಭಾನುವಾರ ಮತ್ತು ಈ ಥರ ಅಮಾವಾಸ್ಯೆ ಹುಣ್ಣಿಮೆಗೆ ತಪ್ಪದೇ ಇಲ್ಲಿ ಬರ್ತೀವಿ. ಮನೇಲಿ ಏನಾದರೂ ತೊಂದರೆ ಆಯಿತು ಅಂದರೆ ನಾವು ಸತತವಾಗಿ 9 ದಿನ ಕಂಟಿನ್ಯೂಸ್ ಆಗಿ ಬಂದು ಪೂಜೆ ಸಲ್ಲಿಸಿ ನಮ್ದು ಏನಿದೆ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಅಷ್ಟೇ ಸಂತೋಷವಾಗಿ ಭಗವಂತ ಆಶೀರ್ವಾದ ಕೂಡ ಮಾಡ್ತಾ ಇದ್ದಾನೆ. ಹಾಗೆ ಸುಮಾರು ಜನ ಫ್ರೆಂಡ್ಸು ನಾವು ಸಜೆಸ್ಟ್ ಮಾಡಿದ್ದೀವಿ. ಅವರು ನನ್ನ ಕೊಲೀಗ್ಸ್ ಎಲ್ಲರೂ ಬಂದಿದ್ದಾರೆ. ಅವ್ರುಗಳ್ಗೂ ಇದು ತುಂಬಾ ಯಶಸ್ಸು ಮತ್ತು ಅವ್ರ ಮನೇಲೂ ಅವ್ರ ಫ್ಯಾಮ್ಲಿಗಳಲ್ಲಿ ತುಂಬ ಒಳ್ಳೇದಾಗಿದೆ. ನಂಗೆ ತುಂಬ ಅವರು thanks ಹೇಳಿದರು. ನಂಗೆಲ್ಲ thanks, ದೇವ್ರಿಗೆ thanks ಹೇಳಬೇಕಮ್ಮ, ನಮಗೆ ಭಗವಂತ ದಾರಿ ಕೊಟ್ಟಿದ್ದಾನೆ, ಅದನ್ನು ಸರಿಯಾದ ರೀತಿಲಿ ಉಪಯೋಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇದು ಮಾಡಿದೆ. ಸೊ ಹಾಗಾಗಿ ಇವತ್ತು ಯಾರೇ ಏನೇನು ನನಗೇನಾದರೂ ಹೇಳಿದರೆ ಇಂಥ ಒಂದು ದೇವಸ್ಥಾನ ಇದೆ ಅಂತ ನಾನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ನನ್ನ ಸ್ವಂತ ಅನುಭವದ ಪ್ರಕಾರ ಇಲ್ಲಿರೋ ಒಂದು ಮಹಿಮೆ ಹೇಳ್ಕೊಳ್ಳೋಕ್ಕಾಗಲ್ಲ, ಅಮೋಘವಾದದ್ದು. ಅಷ್ಟು ಮಾತ್ರ ಹೇಳಬಲ್ಲೆ.
ಸೊ ನನಗೆ ಈ ಕ್ಷೇತ್ರಕ್ಕೆ ಬಂದದ್ದು ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಬಟ್ ನನ್ನ ಫ್ರೆಂಡ್ಗೆ ತುಂಬ thanks ಅನ್ನ ಹೇಳಬೇಕು. ಪಾಪ ಇಲ್ಲಿ ಹೋಗಿರೋರಿಗೆಲ್ಲ ಸಂಕಲ್ಪ ಸಿದ್ಧಿ ಆಗಿರೋದಂತೂ ಖಂಡಿತ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ.
ನನ್ನ ಹೆಸರು ನಾಗೇಶ್. ನಾನಿಲ್ಲಿ ವಜ್ರಕ್ಷೇತ್ರದ ಭಕ್ತಾದಿ. ಸುಮಾರು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ನಾನು ಬರ್ತಾ ಇದ್ದೀನಿ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಶ್ರೀ ಲಕ್ಷ್ಮೀ ನರಸಿಂಹ ಸಾನ್ನಿಧ್ಯದಲ್ಲಿ ಮೂರು ಲಕ್ಷ್ಮೀ ನರಸಿಂಹ ಸ್ವಾಮಿ ಸನ್ನಿಧಿಗಳಿದ್ದಾವೆ. ಒಂದು ಕಂಬದ narasimha, ಒಂದು ಅಭಯ ಲಕ್ಷ್ಮೀ narasimha, ಒಂದು ಕುಬೇರ narasimha. ನಾನು ಕೂಡ ಒಂದು ಸಂಕಲ್ಪ ಇಟ್ಕೊಂಡು ಬಂದಿದ್ದೆ. ಅದೊಂದೇ ಅಲ್ಲದೆ ಸಾಕಷ್ಟು ಜನರಿಗೂ ಕೂಡ ಹೇಳಿದ್ದೆ. ಸುಮಾರು ಜನರಿಗೂ ಕೂಡ ಬಹಳಷ್ಟು ಅನುಕೂಲ ಆಗಿದೆ. ಬಂದಂತ ಭಕ್ತಾದಿಗಳು ಇಲ್ಲಿ ಬಂದಂತವ್ರು ಏನೇ ಅವರ ಸಮಸ್ಯೆ ಇಟ್ಕೊಂಡ್ ಬಂದ್ರು ಕೂಡ ಅದನ್ನು ನಿವಾರಣೆ ಮಾಡುವಂತ ಶಕ್ತಿ ಆ ಲಕ್ಷ್ಮೀ ನರಸಿಂಹ ಸ್ವಾಮಿ ಅವ್ರಿಗೆ ಪರಿಹಾರ ಕೊಟ್ಟೇ ಕೊಡ್ತಾನೆ. ಆದ್ರೆ ಅದ್ರ ತಕ್ಕಂಗೆ ನಾವು ನಡ್ಕೋಬೇಕು. ನಡ್ಕೊಂಡ ಪಕ್ಷದಲ್ಲಿ ಅವ್ರು ನಾವೇನ್ ಕೇಳ್ತೀವೋ ವರ ಅದು 100% ರಿಸಲ್ಟ್ ಬರುತ್ತೆ.
ಸದಾ ಕಾಲದಲ್ಲಿ ಯಾವಾಗಲೂ ನಮಗೆ ಯಾವುದೇ ಥರದ ಭಯ ಇರಲಿ, ಒಬ್ಬ ಮನುಷ್ಯನಿಂದ ಭಯ ಇರ್ಬೋದು ಅಥವಾ ಪರಿಸರದಿಂದ ಭಯ ಇರ್ಬೋದು. ಭಯ ಅಂದರೆ ಇಂತಿಂಥದ್ದು ಭಯ ಅಂತಿಲ್ಲ, ಆದರೆ ನಿಮ್ಗೆ ಯಾವುದಾದ್ರೂ ನಮಗೆ ತುಂಬ ಮನಸ್ಸಿಗೆ ಸರಿ ಇಲ್ಲ, ನೆಮ್ಮದಿ ಇಲ್ಲ, ಈ ಥರ ಯಾವಾಗಾದರೂ ಅನಿಸಿದಾಗ ದಯವಿಟ್ಟು ಇಲ್ಲಿರುವಂಥ ಮೂರು ಮಂತ್ರಗಳು, ಮೂರು ನರಸಿಂಹದೇವರ ಮಂತ್ರಗಳನ್ನ ಹೇಳ್ಕೊಡ್ರಿ. ಒಂದು ಶ್ರೀಮದ್ ಪಯೋನಿಧಿ ಕರಾವಲಂಬ ಸ್ತೋತ್ರ, ಇನ್ನೊಂದು ಉಗ್ರಂ ವೀರಂ ಮಹಾವಿಷ್ಣು, ಎಲ್ಲರಿಗೂ ಗೊತ್ತಿದೆ. ಮೂರನೇದು ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿ ಶ್ರೀ ಅಶ್ವತ್ಥ ಕುಬೇರ ಲಕ್ಷ್ಮೀ ನರಸಿಂಹಾಯ ನಮಃ. ಈ ಮಂತ್ರ ಹೇಳ್ಕೊಳ್ರಿ. ಇಲ್ಲ ಭಯ ಭಯ ಆಗ್ತಾ ಇದೆ, ಇಮಿಡಿಯೇಟ್ಲಿ ನಿಮ್ಗೆ ಏನಾದ್ರು ಸೊಲ್ಯೂಷನ್ ಬೇಕು, ಮನಸ್ಸಿಗೆ ಶಾಂತಿ ಆಗಬೇಕು ಅಂದ್ರೆ ಈ ಒಂದು ಮಂತ್ರ ಹೇಳ್ಕೊಳ್ಬೇಕು. ಭೂತರಾಜರದು ಇದು ಬಹಳ ಪ್ರಸಿದ್ಧ ಸ್ತೋತ್ರ, ಎಲ್ಲ ಕಡೆನೂ ಈಗ ನಿಮ್ಗೆ ಸಿಗತ್ತೆ. ರಕ್ಷಕಂ ಮಹಿಮಾಸಕ್ತಂ ಸದಾ ಸರ್ವತ್ರ ಸರ್ವದ ವಾದಿರಾಜ ಗುರೋರ್ದೂತಂ ಭೂತರಾಜಂ ನತೋಸ್ಮಿಹಂ. ಈ ಮಂತ್ರವನ್ನ ಮನೆಯಲ್ಲೇ ಕೂತ್ಕೊಂಡು ಹೇಳ್ರಿ. 2 ತೆಂಗಿನಕಾಯಿ ಇಟ್ಕೊಳ್ರಿ, ವೀಳ್ಯದೆಲೆ ಅಡಿಕೆ ಇಟ್ಕೊಳ್ರಿ. ನಿಮ್ಗೆ ಯಾವುದೇ ಸಮಯದಲ್ಲಿ ಯಾವುದೇ ಈಗ ಯಾವುದೋ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಿ, ಇಲ್ಲ ಮನೆಯಿಂದ ಹೊರಗಡೆ ಹೋಗ್ತಿರ್ತೀರಿ, ಭಯ ಆಗ್ತಿರುತ್ತೆ, ಯಾವುದೋ ಭಾಳ ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅದು ನೀವು ಮನಸ್ಸಲ್ಲಿ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಸಮಯ ಇರಲ್ಲ. ಆ ಟೈಮಲ್ಲಿ ಏನು ಮಾಡ್ಬೋದು ಅಂದರೆ ಇದು ಬೆಸ್ಟ್. ಯಾಕೆ ಸ್ತಂಭದ ನಮ್ಮದು ಆಲ್ರೆಡಿ ಆಕಾರ ಇರುತ್ತೆ ನಿಮ್ಮ ಹತ್ರ. 2 ತೆಂಗಿನಕಾಯಿ, 2 ವೀಳ್ಯದೆಲೆ ಅಡಿಕೆ, ಇದನ್ನಿಟ್ಟುಕೊಂಡು ರಕ್ಷಕ ಮಹಿಮಾಸಕ್ತಂ ಸದಾ ಸರ್ವತ್ರ ಸರ್ವದಾ ವಾದಿರಾಜ ಗುರುರ್ದೂತಂ ಭೂತರಾಜಂ ನತೋಸ್ಮ್ಯಹಂ ಇದನ್ನಾದ್ರೂ ಹೇಳ್ಕೊಳ್ರಿ. ಉಗ್ರಂ ವೀರಂ ಮಹಾವಿಷ್ಣು ಮಂತ್ರನಾದ್ರೂ ಹೇಳ್ಕೊಳ್ರಿ. ಯಾವುದೇ ನರಸಿಂಹದೇವರ ಮಂತ್ರ ಅಥವಾ ಭೂತರಾಜರ ಮಂತ್ರವನ್ನು ಹೇಳ್ಕೊಂಡ್ರೆ ನಿಮಗೆ ಇಮಿಡಿಯೇಟ್ಲಿ ಸೊಲ್ಯೂಷನ್ ನಾವು ಸಿಕ್ಕಿರೋದು ನೋಡಿದೀವಿ. ನಾವು ಹೋದ್ಸರಿ ಭೂತರಾಜರ ಪೂಜೆಗೆ ಲಾಸ್ಟ್ 2 months back ವೈಶಾಖಕ್ಕಿಂತ ಮುಂಚೆ ಒಬ್ರು ಭೂತರಾಜರ ಪೂಜೆಗೆ ಬಂದಿದ್ರು. ಬಂದಾಗ ಅವರು ನಿಂತ್ಕೊಳ್ಳೋಕೆ ಕೂಡ ಆಗ್ತಿರ್ಲಿಲ್ಲ, ಅವ್ರು ವೀಲ್ ಚೇರಲ್ಲಿ ಬಂದಿದ್ದು, ವಾಪಸ್ ಹೋಗ್ತಾ ಆರಾಮಾಗಿ ನಡ್ಕೊಂಡು ಹೋಗಿದ್ರು. ಇದು ನಾವು ನೋಡಿದೀವಿ. ಅವರು ನಮಗೆ thanks ಹೇಳಕ್ಕೆ ಮತ್ತೆ ಇನ್ನೊಂದ್ಸಲಿ ಬಂದು ಅವರು ಮತ್ತೆ ಸ್ವೀಟ್ ಎಲ್ಲ ತಂದ್ಕೊಟ್ಟಿದ್ರು ನಮಗೆ. ಇದು ಬಹಳ ಸಂತೋಷ ಆಯ್ತು, ಎಷ್ಟು ವರ್ಷದಿಂದ ನಮಗೆ ಸರಿಯಾಗಿರಲಿಲ್ಲ, ಈಗ ತುಂಬಾ ಚೆನ್ನಾಗಾಗಿದೆ ಅಂತ ಅವರೇ ಬಂದು ನಮ್ಮ ಕಣ್ಣಾರೆ ಹೇಳಿದ್. ನಾನು ಯಾವಾಗೂ ಒಂದು 30 ವರ್ಷ 40 ವರ್ಷ ಮುಂಚೆ ನಡೆದಿದ್ದಲ್ಲ, ಈಗ 2 ತಿಂಗಳಿಗೆ ಮುಂಚೆ ನಡೆದಿದ್ದನ್ನು ಹೇಳ್ತಾ ಇದ್ದೀನಿ. ಯಾಕಿದಂದ್ರೆ ಒಬ್ಬ ಮನುಷ್ಯನಿಗೆ ಧೈರ್ಯ ಬಹಳ, ಧೈರ್ಯಂ ಸರ್ವತ್ರ ಸಾಧನ. ಯಾವಾಗಲೂ ನಮ್ಗೆ ಧೈರ್ಯ ಇರಲೇಬೇಕು. ನಾವು ಜೀವನದಲ್ಲಿ ಮುಂದೆ ಹೋಗ್ಬೇಕಂದ್ರೆ ಧೈರ್ಯ ಬೇಕು. ಆ ಧೈರ್ಯ ಭಗವಂತ ಕೊಡೋದ್ರಿಂದ ಆ ಭಗವಂತನಿಗೆ ಬಂದು ಶರಣಾಗ್ಬಿಟ್ರೆ ಮಿಕ್ಕಿದೇನು ಬೇಕಾ ಭಗವಂತ ನೋಡ್ಕೊಡ್ತೇನೆ ಅನ್ನೋ ನಂಬಿಕೆ. ನಮ್ಮ ಮನೆತನದ ಬಗ್ಗೆ ಯಾಕೆ ಇಷ್ಟು ಗೌರವ ಜನಗಳಿಗೆ, ಬಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ರೆ ಇಂಥ ಫಲಗಳು, ಇದೊಂದು ಈ ಒಂದು ದೇವಸ್ಥಾನದ ಸಂಪೂರ್ಣ ಎಲ್ಲ ನೋಡ್ಕೊಂಡಿದ್ದು ನಮ್ಮ ತಾತ ಅವರು ಮತ್ತೆ ನಮ್ಮ ತಂದೆಯವರು. ನಮ್ಮ ತಾತ ಅವರು ಪೂಜೆ ಮಾಡಿದ್ದು ನೀವು ಆಗ್ಲೇ ನೋಡಿದ್ರಲ್ಲ, ಭೂತರಾಜರು ನಿತ್ಯದಲ್ಲಿ ಪ್ರತಿ ಪೌರ್ಣಮಿ ಪೂಜೆ ಆಗತ್ತಲ್ಲ, ಅದು ನಮ್ಮ ತಾತ ಅವರು ಪೂಜೆ ಮಾಡಿರುವಂಥ ಭೂತರಾಜರು. ಇದು ನಮ್ಮ ತಂದೆಯವರು ಪೂಜೆ ಮಾಡಿರುವಂಥ ಭೂತರಾಜರು. ನಾವು ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇದೀವಿ ಅಷ್ಟೇ. ಯಾರು ಭೂತರಾಜರಿಗೆ ಬಂದು 2 ತೆಂಗಿನಕಾಯಿ, 2 ನಿಂಬೆಹಣ್ಣು, 1 kg ಕಲ್ಲುಪ್ಪು ತಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ, ಇಲ್ಲಿ ಮಂತ್ರ ಇದೆ, ಆ ಮಂತ್ರವನ್ನು ಹೇಳ್ಕೊಂಡು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಾರೋ, ಸಾಧಾರಣವಾಗಿ ನಾವು ನೋಡ್ದಂಗೆ ಮೊದಲನೇದು ಅರ್ಧ ತಲೆನೋವು, ಮೈಗ್ರೇನ್ ಹೆಡ್ಡೇಕ್ ಅಂತ ಏನು ಹೇಳ್ತಾರಲ್ಲ, ಆ ಥರ ಯಾವುದೇ ಥರದ ಫ್ರಂಟ್ ಆಗಿರ್ಬೋದು ಅಥವಾ ಹಿಂದೆ ಅದು 4-5 ಮೈಗ್ರೇನ್ ಏನೋ ಅಂತಾರೆ ಅದಕ್ಕೆ, ಆ ಥರ ತಲೆನೋವುಗಳೆಲ್ಲ ಸರಿ ಹೋಗಿರುತ್ತೆ ಮೊದಲನೇದು. ಎರಡನೇದು ಸುಮ್ಮನೆ ಕೋಪ ಬರೋದು, ಇದು ಕಡಿಮೆ ಆಗಿರೋದು ನಾವು ನೋಡಿದ್ದೀವಿ. ಮೂರನೇದೇನು ಗೊತ್ತಾ, ನಾವು ಊಟ ಮಾಡಿರ್ತೀವಿ, ಊಟ ಮಾಡಿದ್ಮೇಲೆ ಹೊಟ್ಟೆ ಹಸಿಯೋದು. ಈ ನಮ್ಗೆ ಉಲ್ಟಾ ಆಗ್ಬೇಕಂದ್ರೆ ಊಟ ಮಾಡಿದ್ಮೇಲೆ ಹೊಟ್ಟೆ ತುಂಬಬೇಕು, ನಮಗೆ ನಿಶಕ್ತಿ ಅನ್ಸ್ಬಾರ್ದು, ಶಕ್ತಿ ಅನ್ಸ್ಬೇಕು. ಆದ್ರೆ ಇದು ಉಲ್ಟಾ ಆಗ್ತಿರುತ್ತೆ, ಊಟ ಮಾಡಿದ್ಮೇಲೆ ನಿಶಕ್ತಿ ಅನ್ಸ್ತಿರುತ್ತೆ, ಅಥವಾ ಊಟ ಮಾಡಿದ್ಮೇಲೆ ಮತ್ತೆ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹೊಟ್ಟೆ ಹಸುವಂತಿರುತ್ತೆ. ಈ ಥರದ್ದೆಲ್ಲ ಏನೇ ಸಮಸ್ಯೆ ಇದ್ರೂ ಬಂದು ಭೂತರಾಜರ ತೀರ್ಥ ಪ್ರೋಕ್ಷಣೆ ಮಾಡಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣಾದಿ ಸೇವೆಗಳನ್ನು ಮಾಡಿದ್ರೆ ಅವರೆಲ್ಲ ಸರಿ ಹೋಗಿರೋದು ನಾವು ನೋಡಿದ್ದೀವಿ. ಭೂತರಾಜರ ಸನ್ನಿಧಾನಕ್ಕೆ ಯಾರ್ಯಾರು ಬಂದು, ಭೂತರಾಜರು, ಲಕ್ಷ್ಮೀ ನರಸಿಂಹದೇವರು, ಹಯಗ್ರೀವ ದೇವರು, ಕುಬೇರ ನರಸಿಂಹದೇವರು, ಯಾರ್ಯಾರು ದೇವಸ್ಥಾನಕ್ಕೆ ಬಂದು ಪ್ರದಕ್ಷಿಣಾದಿ ನಮಸ್ಕಾರಗಳನ್ನು ಮಾಡ್ತಾರೋ, ಸೇವೆಗಳನ್ನು ಮಾಡ್ತಾರೋ, ಭಗವಂತ ಅವ್ರಿಗೆ ಸಂಪೂರ್ಣ ಅನುಗ್ರಹ ಮಾಡಿ ಒಳ್ಳೆ ವಿದ್ಯಾ, ಬುದ್ಧಿ, ಆಯುಸ್ಸು, ಆರೋಗ್ಯ, ಧನ, ಧಾನ್ಯ, ಸಂಪತ್ತು, ಶಕ್ತಿ, ಧೈರ್ಯ ಎಲ್ಲವನ್ನು ಕೊಟ್ಟು ಭಗವಂತ ಸದಾಕಾಲ ಕಾಪಾಡ್ತಾನೆ, ಸದಾಕಾಲ ಸಂರಕ್ಷಣೆ ಮಾಡ್ತಾನೆ ಅನ್ನೋ ಉದ್ದೇಶದಿಂದನೇ ನಾವು ನಿತ್ಯದಲ್ಲಿ ಪೂಜೆ ಮಾಡ್ತೀವಿ, ನಾವು ಅದನ್ನೇ ಸಂಕಲ್ಪ ಮಾಡ್ತೀವಿ. ತಾವುಗಳು ಬಂದು ಈ ಒಂದು ಸದಾವಕಾಶವನ್ನು ಬಳಸಿಕೊಂಡು ಇದೊಂದು ಪ್ರಸಾದವನ್ನು ಸ್ವೀಕಾರ ಮಾಡಬೇಕು, ಮತ್ತೆ ದೇವಸ್ಥಾನಕ್ಕೆ ಬಂದು ಸೇವೆಗಳನ್ನು ಮಾಡಬೇಕು ಅಂತ ಈ ಮುಖಾಂತರವಾಗಿ ಕೇಳಿಕೊಳ್ತೇವೆ.